ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರಮೇಶ್ ಮನಿಮನ್.
ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿರುವ ಹಿನ್ನೆಲೆ ನವಿಲು ತೀರ್ಥ ಜಲಾಶಯ ಸ- ಭರ್ತಿಯಾಗಿದೆ. ಮಲಪ್ರಭಾದ ನದಿಯ ಹರಿವು ಹೆಚ್ಚಾಗಿದೆ. ನವಿಲು ತೀರ್ಥ ಜಲಾಶಯದಿಂದ ಈಗಾಗಲೇ ನೀರು ಬಿಡುಗಡೆ ಮಾಡಲಾಗಿದೆ. ನವಿಲು ತೀರ್ಥ ಜಲಾಶಯದಿಂದ ಐದು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗಿದ್ದು, ಇದರ ಹಿನ್ನೆಲೆ ರಾಮದುರ್ಗ ಪಟ್ಟಣದ ಹಳೆ ಪೂಲ್ ತುಂಬಿ ಹರಿಯುತ್ತಿದೆ. ಈ ಹಳೆ ಪೂಲ್ ತುಂಬಿ ಹರಿಯುತ್ತಿರುವ ಕಾರಣ ಕೆಲವೊಂದಿಷ್ಟು ಯುವಕರು ಹಾಗೂ ಕೆಲವರು ಹುಚ್ಚಾಟವನ್ನ ಮೆರೆಯುತ್ತಿದ್ದಾರೆ. ಅಲ್ಲದೆ ಪುಟ್ಟ ಮಕ್ಕಳು ಇರತಕ್ಕಂತಹ ಶಾಲಾ ವಾಹನಗಳು ಕೂಡ ಇದೇ ರಸ್ತೆಯಲ್ಲಿ ಸಂಚರಿಸುತ್ತಿವೆ. ಸ್ವಲ್ಪ ಯಾಮಾರಿದ್ರೂ ಅಪಘಾತಕ್ಕೆ ಆಹ್ವಾನ ಕೊಟ್ಟಂತಾಗುತ್ತದೆ. ಈ ನಿಟ್ಟಿನಲ್ಲಿ ಇಲ್ಲಿ ಯಾವುದೇ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿಲ್ಲ. ಕೇವಲ ಬ್ಯಾರಿಗೇಟ್ ಹಾಕಿರುವುದನ್ನು ಹೊರತುಪಡಿಸಿದರೆ ಯಾವುದೇ ಭದ್ರತಾ ಸಿಬ್ಬಂದಿಗಳು ಕೂಡ ಈ ಹಳೆ ಪೂಲ್ ಹಳೆ ಪೂಲ್ನ ಹತ್ತಿರ ಇಲ್ಲ. ಹೀಗಾದರೆ ಹೇಗೆ ಎನ್ನುವ ಆ, ಒಂದು ಒತ್ತಾಯ ಸಾರ್ವಜನಿಕರದಾಗಿದೆ. ನದಿ ತಟದಲ್ಲಿ ಯಾವುದೇ ಭದ್ರತೆ ಇಲ್ಲ ಮತ್ತು ಕೇವಲ ಬ್ಯಾರಿಗೇಟ್ ಹಾಕಿ ಸುಮ್ಮನಾದ ಅಧಿಕಾರಿಗಳು. ಶಾಲಾ ವಾಹನ ಸೇರಿದಂತೆ ಕೆಲವು ಕಾಲೇಜು ವಿದ್ಯಾರ್ಥಿಗಳು ಈ ಪ್ರವಾಹವನ್ನು ಲೆಕ್ಕಿಸದೆ ಹಳೆ ಪೂಲ್ ಮೇಲೆ ಸಂಚಾರ ಮಾಡ್ತಾ ಇದೆ. ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಭದ್ರತೆಯನ್ನು ನಿಯೋಜಿಸಬೇಕೆಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.